ಪ್ರತಿಯೊಬ್ಬ EPFO ನೌಕರರೇ, ಕಾರ್ಮಿಕರೇ, ಪಿಂಚಣಿದಾರರೇ, ನಿವೃತ್ತ ನೌಕರರೇ, KSRTC, BMTC ನೌಕರರೇ, ಈ ದಿನ ನಿಮಗೆಲ್ಲರಿಗೂ ಒಂದು ವಿಶೇಷವಾದ ಮಾಹಿತಿಯನ್ನು ತಂದಿದ್ದೀನಿ. ನಿಮಗೆಲ್ಲರಿಗೂ ತಿಳಿದಂತೆ EPFO pension ಎಷ್ಟು ಥರ ಸಿಗತ್ತೆ? ಕೇವಲ ರಿಟೈರ್ಡ್ ಆದ್ರ ಮೇಲೆ ನಿಮಗೆ ಪಿಂಚಣಿ ಸಿಗತ್ತೆ ಅನ್ನೋದ್ರ ಬಗ್ಗೆ ಮಾತ್ರ ಗೊತ್ತಿದೆ. ಆದರೆ EPFO 7 ಥರದ ಪಿಂಚಣಿಯನ್ನು ಪಡ್ಕೊಳ್ಳೋಕ್ಕೆ ಅವಕಾಶ ಇದೆ. ಭಾರಿ ಲಾಭವನ್ನು ಮಾಡ್ಕೊಳ್ಳೋಕ್ಕೆ ಅವಕಾಶ ಇದೆ. ಯಾವ್ಯಾವ ರೀತಿ ಪಿಂಚಣಿಗಳು ಸಿಗತ್ತೆ, ಇದರಿಂದ ನಮಗಾಗುವಂಥ ಲಾಭಗಳು ಏನು ಅನ್ನೋದ್ರ ಬಗ್ಗೆ, 7 ಟೈಪ್ ಆಫ್ ಪೆನ್ಷನ್ ಬಗ್ಗೆ ವಿವರವಾದ ಮಾಹಿತಿಯನ್ನು ಕೊಡ್ತೀನಿ. ಪ್ರತಿಯೊಬ್ಬರು ಇದರ ಉಪಯೋಗವನ್ನು ಪಡ್ಕೊಳ್ಳಿ. ಈ ಮಾಹಿತಿಯನ್ನು ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾರಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ, ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾರಂಥ ಎಲ್ಲ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ Sarkari Noukara Mitra YouTube ಚಾನಲ್ಗೆ ಜಾಯ್ನ್ ಆಗಿ. ನಿಮಗೆಲ್ಲರಿಗೂ ತಿಳಿಯದೇ ಇರುವಂತಹ EPFOದ 7 ರೀತಿಯ ಪೆನ್ಷನ್, 7 ಟೈಪ್ ಆಫ್ ಪೆನ್ಷನ್ ಬಗ್ಗೆ ಇಲ್ಲಿದೆ ವಿವರವಾದ ಮಾಹಿತಿ, ಕೊನೆವರೆಗೂ ನೋಡಿ. ಖಾಸಗಿ ವಲಯದಲ್ಲಿ ಕೆಲಸ ಮಾಡುತ್ತಿರುವಂಥ EPFO ನೌಕರರು, ಕಾರ್ಮಿಕರು, ಪಿಂಚಣಿದಾರರು, KSRTC ನೌಕರರು, ನಿಮಗೆಲ್ಲರಿಗೂ ಒಂದು ವಿಚಾರ ಗೊತ್ತಿಲ್ಲ ಅನಿಸುತ್ತೆ. ಏನು EPFO pension ಒಂದೇ ಪೆನ್ಷನನ್ನು ಪಡಿಬೋದಾ ಅಥವಾ ಹಲವಾರು ಪೆನ್ಷನನ್ನು ಪಡ್ಕೊಳ್ಳೋಕ್ಕೆ ಅವಕಾಶ ಇದೆಯಾ ಅನ್ನೋದ್ರ ಬಗ್ಗೆ ಈ ದಿನ ತಿಳ್ಕೊಳ್ಳೋಣ. ಬರೋಬ್ಬರಿ 7 ಥರದ ಪೆನ್ಷನ್ ಸಿಗತ್ತೆ. 7 ಟೈಪ್ ಆಫ್ ಪೆನ್ಷನ್ನು EPFO ಸದಸ್ಯರಿಗೆ ಸಿಗತ್ತೆ. ನಿವೃತ್ತ ನೌಕರರಿರ್ಬೋದು, ಪಿಂಚಣಿದಾರರಿಗೆ ಸಿಗತ್ತೆ. ಬಹುತೇಕ ಎಲ್ಲರಿಗೂ ಈ 7 ಥರದ ಪಿಂಚಣಿ ಯಾವುದು, ಯಾವ ರೀತಿ ಪಡ್ಕೊಬೋದು ಅನ್ನೋದ್ರ ಬಗ್ಗೆ ತಿಳಿದಿಲ್ಲ. ಅದ್ರ ಬಗ್ಗೆ ಈ ದಿನ ತಿಳಿಸ್ಕೊಡ್ತೀನಿ. ಸಾಮಾನ್ಯವಾಗಿ ಉದ್ಯೋಗಿ ಒಬ್ಬ ಎಂಪ್ಲಾಯಿ ರಿಟೈರ್ಡ್ ಆದ ನಂತರ ಸಿಗುವ ಹಣ ಮಾತ್ರ EPFನಿಂದ ಆಗೋ ಲಾಭ ಅಂತ ಸಾಮಾನ್ಯ ಜನರಿಗೆ ತಿಳ್ಕೊಂಡಿದ್ದಾರೆ. ಅದು ಹಾಗಲ್ಲ. EPFO ಚಂದಾದಾರರು ಒಂದಲ್ಲ ಎರಡಲ್ಲ, ಸುಮಾರು 7 ರೀತಿಯ ಪೆನ್ಷನನ್ನು ಪಡ್ಕೊಳ್ಳೋಕ್ಕೆ ಅವಕಾಶ ಇದೆ. ಬಹುತೇಕ ಮಂದಿಗೆ ಇದ್ರ ಬಗ್ಗೆ ಗೊತ್ತಿಲ್ಲ. ಅರಿವಿಲ್ಲದೆ ಈ ಪಿಂಚಣಿಗಳನ್ನು ಪಡ್ಕೊಳ್ದೇ ಪಿಂಚಣಿ ಲಾಭದಿಂದ ವಂಚಿತರಾಗ್ತಾ ಇದ್ದಾರೆ. ಹಾಗಾಗಿ ದಯವಿಟ್ಟು ಈ ವಿಡಿಯೋನ ಕೊನೆವರೆಗೂ ನೋಡಿ, ಯಾವ್ಯಾವ ರೀತಿ ಪಿಂಚಣಿಗಳನ್ನು ಪಡ್ಕೊಳ್ಳೋಕ್ಕೆ ಅವಕಾಶಗಳು ಇದೆ ಅಂತ ನೋಡ್ತಾ ಹೋಗೋಣ. EPFO ಸದಸ್ಯರು ತನ್ನ ಸದಸ್ಯರಿಗೆ 7 ರೀತಿಯ ಪಿಂಚಣಿಯನ್ನು, 7 ಟೈಪ್ ಆಫ್ ಪೆನ್ಷನನ್ನು ಕೊಡುತ್ತೆ. ನಿವೃತ್ತಿಯ ನಂತರ ಅಷ್ಟೇ EPFನಿಂದ ಹಣ ಪಡೆಯಬಹುದು ಎನ್ನುವ ಸಾಮಾನ್ಯ ಜ್ಞಾನದ ಇಟ್ಕೊಂಡಿರ್ತಾರೆ, ಆದರೆ ಅದು ತಪ್ಪು. 7 ರೀತಿಯ ಪಿಂಚಣಿಗಳನ್ನು ಪಡ್ಕೊಳ್ಳೋಕ್ಕೆ ಅವಕಾಶಗಳಿದೆ. ಒಬ್ಬ ಎಂಪ್ಲಾಯ್ 10 ಇಯರ್ಸು ಸರ್ವಿಸ್ಸು ಅಥವಾ ಅದಕ್ಕಿಂತ ಹೆಚ್ಚು ಕಾಲ ಸರ್ವಿಸನ್ನು ಮಾಡಿದರೆ, ಹೂಡಿಕೆ ಮಾಡಿದರೆ, 58 ವರ್ಷಗಳ ನಂತರ ರಿಟೈರ್ಡ್ ಆದರೆ ಅವರಿಗೆ ಪಿಂಚಣಿ ಸಿಗೋದು ಅನ್ನೋದು ಪ್ರತಿಯೊಬ್ಬರಿಗೂ ತಿಳಿದಿರುವಂಥ ಮಾಹಿತಿ. ಇಲ್ಲಿ ಸಿಗುವ ಪಿಂಚಣಿಯ ಮೊತ್ತವು ನಿಮ್ಮ EPFನಲ್ಲಿರುವಂಥ ಹಣದ ಪ್ರಮಾಣದ ಮೇಲೆ ಅವಲಂಬಿತ ಆಗಿದೆ. ನೀವು EPFನಲ್ಲಿ ಎಷ್ಟು ಹಣ ಇಟ್ಟಿದ್ದೀರೋ ಅದಕ್ಕೆ ತಕ್ಕಂತೆಯೇ ನಿಮ್ಮ ಪಿಂಚಣಿ ಸಿಗತ್ತೆ. EPFO ಸದಸ್ಯರಿಗೆ 7 ಟೈಪ್ ಆಫ್ ಪೆನ್ಷನ್ ಕೊಡುತ್ತೆ. ನಿವೃತ್ತಿಯ ನಂತರವಷ್ಟೇ ಅವರು ಪಡ್ಕೊಳ್ಳೋಕ್ಕೆ ಅವಕಾಶ ಇದೆ. 58 ವರ್ಷದ ನಂತರ ಯಾರ್ಯಾರು ರಿಟೈರ್ಡ್ ಆಗ್ತಾರೋ ಅವರು ಪ್ರತಿ ವರ್ಷ EPFOನಿಂದ ತಮ್ಮ ಪಿಂಚಣಿಯಲ್ಲಿ 4% ಹೆಚ್ಚಳವನ್ನು ಪಡೀತಾರೆ. 58 ವರ್ಷಕ್ಕಿಂತ ಮೊದಲು ಏನಾದರೂ ರಿಟೈರ್ಡ್ ಆಗಿದ್ದರೆ EPFOನಿಂದ ಆರಂಭಿಕ ನಿವೃತ್ತಿ ಯೋಜನೆಯಲ್ಲಿ 50 ವರ್ಷದ ನಂತರ ನೀವು ಕಟ್ಟಿರೋ ಹಣವನ್ನು ವಾಪಸ್ ಪಡ್ಕೊಳ್ಳೋಕ್ಕೆ ಅವಕಾಶ ಇದೆ. ಒಬ್ಬ ಉದ್ಯೋಗಿ, EPFO ಒಬ್ಬ ಉದ್ಯೋಗಿ ಏನಾದರೂ ಡೆತ್ ಆಗಿದ್ದರೆ ಪಿಂಚಣಿ ಯೋಜನೆಯ ಪ್ರಯೋಜನಗಳನ್ನು ಆ ಎಂಪ್ಲಾಯ್ನ ಹೆಂಡತಿ ಮತ್ತು ಮಕ್ಕಳಿಗೆ ಸಿಗತ್ತೆ. ಇಲ್ಲಿ 10 ಇಯರ್ಸ್ ಸರ್ವಿಸ್ಸು ರೂಲ್ಸು ಅಪ್ಲೈ ಆಗೋದಿಲ್ಲ. EPFO ನೌಕರನಿಗೆ ಮಾತ್ರ 10 ಇಯರ್ಸ್ ರೂಲ್ಸು ಅಪ್ಲೈ ಆಗುತ್ತೆ. ಆತ ಮರಣ ಹೊಂದಿದ ನಂತರ 10 ವರ್ಷದ ಸರ್ವಿಸ್ ಕಂಡೀಷನ್ನು ಅವನ ಹೆಂಡತಿ ಮಕ್ಕಳಿಗೆ ಅಪ್ಲೈ ಆಗಲ್ಲ. EPFOನಲ್ಲಿ ಕೇವಲ 1 ವರ್ಷ ಆತ ಹೂಡಿಕೆ ಮಾಡಿದ ನಂತರ ಮರಣ ಹೊಂದಿದ್ರೂ ಕೂಡ ಮೃತನ ಪತ್ನಿ ಹಾಗೂ ಮಕ್ಕಳಿಗೆ ಪೆನ್ಷನ್ನು ಸಿಗತ್ತೆ. ಇದನ್ನು ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. ಜೊತೆಯಲ್ಲಿ ಒಂದು ವೇಳೆ ಮರಣ ಹೊಂದಿದ ಉದ್ಯೋಗಿಯ ಹೆಂಡತಿ ಅಥವಾ ಮಕ್ಕಳು ಇಲ್ಲದೇ ಇದ್ದರೆ, ಅವನು ಅನ್ಮ್ಯಾರಿಡ್ ಆಗಿದ್ದು ಆತನಿಗೆ ಮಕ್ಕಳು ಅಥವಾ ಹೆಂಡತಿ ಇಲ್ಲದೇ ಇದ್ದರೆ, ಅವನು ಯಾರಿಗೆ ನಾಮಿನಿ ಮಾಡಿದಾರೋ ಅವರಿಗೆ ಪೆನ್ಷನ್ ಸೌಲಭ್ಯ ಸಿಗತ್ತೆ. ಅವನು ಮದುವೆ ಆಗಿಲ್ಲ ಅಂದರೆ ಅವನು ಯಾರಿಗೆ ನಾಮಿನಿ ಮಾಡಿದಾರೋ ಅವರಿಗೆ ಪೆನ್ಷನ್ ಸಿಗತ್ತೆ. ಉದ್ಯೋಗಿ ತನ್ನ ಪೋಷಕರನ್ನು ನಾಮಿನಿಯಾಗಿ ಮಾಡಿದ್ರೆ ಅವರಿಗೆ ಪಿಂಚಣಿ ಸೌಲಭ್ಯಕ್ಕೆ ಪೋಷಕರು ಅರ್ಹರಾಗ್ತಾರೆ. ತಂದೆ ತಾಯಿ ಮರಣ ಹೊಂದಿದರೆ ಅಥವಾ ತಂದೆ ಮರಣ ಹೊಂದಿದರೆ ಉದ್ಯೋಗಿಯ ತಾಯಿಗೆ ಜೀವನ ಪೂರ್ತಿ ಪಿಂಚಣಿ ಸಿಗತ್ತೆ. ಒಂದು ವೇಳೆ EPFO ಚಂದಾದಾರನ ಸಂಗಾತಿಯೂ ಮರಣ ಹೊಂದಿದ್ದರೆ, EPFO employees ಅಥವಾ ನಿವೃತ್ತ ನೌಕರನ ಹೆಂಡತಿ ಕೂಡ ಮರಣ ಹೊಂದಿದರೆ ಅವರ ಮಕ್ಕಳಿಗೆ 25 ವರ್ಷದವರೆಗೂ ಪಿಂಚಣಿ ಸಿಗತ್ತೆ. ಅವರ ಮಕ್ಕಳ ಏಜು 25 ವರ್ಷ ಕ್ರಾಸ್ ಆಗೋವರೆಗೂ ಅವರಿಗೆ ಪಿಂಚಣಿ ಸಿಗತ್ತೆ. ಈ ಪಿಂಚಣಿಯಲ್ಲಿ ಯಾವುದೇ ವ್ಯತ್ಯಾಸಗಳು ಇರೋದಿಲ್ಲ, ತಿಳ್ಕೊಳ್ಳಿ. 25 ವರ್ಷ ಆದ ಮೇಲೆ ಆಟೋಮೆಟಿಕಲಿ ಪೆನ್ಷನ್ ರದ್ದಾಗತ್ತೆ. ಅದರಲ್ಲಿ ಕೆಲವೊಂದು ಸಂದರ್ಭದಲ್ಲಿ ಪಿಂಚಣಿ ಕೊಡ್ತಾರೆ. ಬುದ್ಧಿಮಾಂದ್ಯ ಮಕ್ಕಳಿದ್ದರೆ, ವಿಧವೆ ಹೆಣ್ಣುಮಕ್ಕಳು ಇದ್ದರೆ 25 ವರ್ಷ ನಂತರ ಕೂಡ ಪಿಂಚಣಿ ಕೊಡೋಕ್ಕೆ ಕಾನೂನಿನಲ್ಲಿ ಅವಕಾಶ ಇದೆ. ಇನ್ನು ಉದ್ಯೋಗಿ ಅಪಘಾತದಲ್ಲಿ ಅಂಗವಿಕಲರಾದರೆ, ಆಕ್ಸಿಡೆಂಟಲ್ಲಿ ಏನಾದರೂ ಕೈ ಕಾಲು ಏನಾದರೂ ಪಾರ್ಟ್ಸ್ಗಳನ್ನು ಕಳ್ಕೊಂಡಿದ್ರೆ, ಕೆಲಸ ಮಾಡಲು ಅಸಾಧ್ಯವಾಗಿದ್ದರೆ ಅವರಿಗೂ ಕೂಡ ಪಿಂಚಣಿ ಸಿಗತ್ತೆ. ಅಂಗವಿಕಲರ ಪಿಂಚಣಿಗೆ ಯಾವುದೇ ವಯೋಮಿತಿ ಇಲ್ಲ, 25 ವರ್ಷ ಅಂತ ಕ್ಯಾಪ್ ಇಲ್ಲ. ಅಂಗವಿಕಲರಿಗೆ ಸಂಪೂರ್ಣವಾಗಿ ಪಿಂಚಣಿಯನ್ನು ಕೊಡೋಕ್ಕೆ ಅವಕಾಶಗಳು ಇದೆ. ಏನು EPFO pension ಸ್ಕೀಮಲ್ಲಿ ಖಾಸಗಿ ವಲಯದ ಕಾರ್ಮಿಕರು 58 ವರ್ಷ ತಲುಪಿದ ನಂತರ EPFO ಪಿಂಚಣಿ ಪಡೆಯಲು ಅರ್ಹರಾಗ್ತಾರೆ. ಈಗಾಗಲೇ ನಿಮಗೆಲ್ಲರಿಗೂ ತಿಳಿದಂತೆಯೇ EPFO higher pension ಹಾಗೂ ಮಿನಿಮಮ್ ಪೆನ್ಷನ್ ಬಗ್ಗೆ ಹಲವಾರು ಹೋರಾಟಗಳು ನಡೀತಾ ಇದೆ. ಈ ಹೋರಾಟಗಳಿಂದಾಗಿ EPFO minimum pension ಖಂಡಿತವಾಗಿ 7,500 ರೂಪಾಯಿ ಕೊಡಬೇಕು ಅನ್ನೋ ಹೋರಾಟ ನಡೀತಾ ಇದೆ. ನನ್ನ ಅನಿಸಿಕೆ ಪ್ರಕಾರ 7,500 ರೂಪಾಯಿ ಅಲ್ಲ, 10,000 ರೂಪಾಯಿ ಮಿನಿಮಮ್ ಪೆನ್ಷನನ್ನು ಕೊಡಬೇಕು. ಪ್ರತಿಯೊಬ್ಬ ಅರ್ಹರಿಗೂ ಕೂಡ ಹೈಯರ್ ಪೆನ್ಷನ್ ಪ್ಲಾನನ್ನು ಕೊಡಬೇಕು. ಅದನ್ನು ರಿಜೆಕ್ಟ್ ಮಾಡಬಾರ್ದು.